ಕಲ್ಲು ಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಕೋನಸಂದ್ರ ಗ್ರಾಮದ ಸದಸ್ಯ ಮಂಜುನಾಥ್ರಿಂದ ಅಲ್ಲೇ ಅಂತ ಮಾಡಿದ್ರು ಬಿಟ್ರೆ ಬಹಿಷ್ಕಾರ ಅನ್ನೋ ಶಬ್ದನ ಯಾವ ಮಾಧ್ಯಮಗಳಲ್ಲೂ ತೋರಿಸ್ಲಿಲ್ಲ. ಬೇಕಾದ್ರೆ ನೀವು ಇವಾಗ ಕ್ಲಿಪ್ಪಿಂಗ್ ತೆಗೆಸ್ ನೋಡ್ರಿ, ಯಾವ್ದು ತೋರಿಸ್ಲಿಲ್ಲ. ಆಮೇಲೆ ನಾನು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಅವ್ರು ಕರೆದ ಆಫೀಸರ್ ಹೇಳ್ತಾರೆ, ನೀವು ಆ ವರ್ಡ್ನ ತೆಗಿಬೇಕು ಅಂತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀನಾರಾಯಣ್ಗೆ ಹೇಳಿದಾಗ ಅವರು ಸರಿ ಸರ್ ಅಂತ ತೆಗಿತೀವಿ ಅಂತಾರೆ. ಚೇರ್ಮನ್ಗೂ ಕರೀತಾರೆ, ವೈಸ್ ಚೇರ್ಮನ್ಗೂ ಕರೀತಾರೆ, ತೆಗಿತೀವಿ ಅಂತ ಹೇಳ್ತಾರೆ, ತೆಗ್ದಿರಲ್ಲ. ಯಾಕಂದ್ರೆ ಅದು ಅಸಂವಿಧಾನಿಕ ಪದ ಆಗಿರ್ತೈತೆ. ಆ ಪದನ ಎಲ್ಲೂ ಅಷ್ಟೇನೆ ಇವನ್ ಪುಸ್ತಕಗಳಲ್ಲೂ ಕೂಡ ಬಳಸ್ತಾ ಇಲ್ಲ, ಯಾವುದೋ ಪಠ್ಯ ಪುಸ್ತಕಗಳಲ್ಲಿ ಆಗಿರೋದ್ರಿಂದ ನಾನು ಈ ವಿಚಾರವಾಗಿ ನನಗೆ ಮನ್ಸಿಗೆ ಬೇಜಾರಾಗಿರೋದ್ರಿಂದ ಮತ್ತೆ ನಾವು ಒಂದು ಸಾರ್ವಜನಿಕ ಹೋರಾಟದಲ್ಲಿರೋದ್ರಿಂದ ಆ ಶಬ್ದನ ಬುಕ್ಕಿಂದ ತೆಗಿಬೇಕು. ನನ್ನನ್ನ ಬಹಿಷ್ಕಾರ ಅಂತ ಯಾರು ಹೇಳಿದ್ದಾರೆ ಆ ಅಧಿಕಾರಿ ಮತ್ತೆ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತೆ ಉಳಿದ ಸದಸ್ಯರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಈ ನಮ್ಮ ನಿವೇದನೆನ ಒತ್ತಾಯ ಮಾಡ್ತಾ ಇದ್ದೀನಿ.
ಸಾಮಾನ್ಯ ಸಭೆಯಲ್ಲಿ ಹೆಣ್ಮಕ್ಳ ಮುಂದೆ ಅವಶ್ಯಕ ಶಬ್ದಲೆಲ್ಲ ಮಾತಾಡಿದ ಅಂತೆಲ್ಲ ವಿಡಿಯೋಸ್ ಎಲ್ಲ ಸಿಎಂ ವರ್ಗ ತಲುಪಿದೆ ಅಂತ.
ಸರ್, ಖಂಡಿತ ನಾನಂತೂ ನೋಡ್ಲಿಲ್ಲ. ನನ್ಗೂ ಕೊಟ್ರೆ ನನ್ನ ವರ್ಡ್ ಕೆಟ್ಟ ಮಾತುಗಳು ಒಂದೂ ಇರಲ್ಲ ಪಂಚಾಯತಿನಲ್ಲಿ. ಆ ಕ್ಷಣ ಅವತ್ತೇನು 23ನೇ ತಾರೀಕು 2ನೇ ತಿಂಗಳು 2024ರಲ್ಲಿ ಏನಾಗಿದೆಯೋ ಅವತ್ತು ನಿಂತ್ಕೊಂಡೆಲ್ಲ ಗಲಾಟೆ ಗೊಂದಲಗಳಾಗಿರೋದು ಬಿಟ್ರೆ ನೀವು ಪ್ರತಿದಿನ ಯಾವತ್ತಾದ್ರೂ ನೋಡ್ಕೊಳ್ಳಿ, ನಾನು ಯಾವ ಹೆಣ್ಮಕ್ಳು ನಾನು ಹೇಳ್ತಿದ್ದೀನಲ್ಲ ಸರ್, ಯಾವ ಹೆಣ್ಮಕ್ಳು ಹೆಸರುಗಳು ನನಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ನಾನು ಎಲ್ಲಾರನ್ನೂ ಅಕ್ಕ ಅಂತಾನೆ ಬಿಟ್ರೆ ಬೇರೆ ಶಬ್ದನೇ ಉಪಯೋಗಿಸೋದಿಲ್ಲ. ಅವರು ಈಗ ಹೆಣ್ಮಕ್ಳ ಕಡೆಯಿಂದ ಕಂಪ್ಲೇಂಟ್ ಕೊಟ್ಟಾಗ ಅದು ಸ್ವಲ್ಪ ಸ್ಟ್ರಾಂಗ್ ಆಗ್ತೈತೆ ಅಂತ ಹೇಳ್ಬಿಟ್ಟು ಈ ತರ ಅದನ್ನ ತಿರ್ಚಿದ್ದಾರೆ ಬಿಟ್ರೆ, ಯಾಕಂದ್ರೆ
ಪಿಳ್ಳಪ್ಪ ಅಂತ ಸದಸ್ಯ ನಿಮ್ಗೆ ಕೆನ್ನೆ ಕೊಡ್ದಂತ ನಿಮಗೆ ಸರ್?
ಸರ್, ಪಿಳ್ಳಪ್ಪ ಅನ್ನೋ ಸದಸ್ಯ ನನಗೆ ಮೊದಲು ನನಗೆ ನನ್ನ ಶಬ್ದನ ಉಪಯೋಗಿಸ್ಬೇಕೋ ಬೇಡವೋ ಪಂಚಾಯತಿ ಇದರಲ್ಲಿ ಇದ್ರ ನಿಮ್ಮ ಪ್ರೆಸ್ ಮೀಟ್ ಅಲ್ಲಿ ಗೊತ್ತಿಲ್ಲ. ಆಯಪ್ಪ ನನಗೆ ಕೆಟ್ಟ ಮಾತು ಉಪಯೋಗಿಸ್ತಾನೆ. ಆಯಪ್ಪ ಅಧ್ಯಕ್ಷ ಅಲ್ಲ, ಏನೂ ಇಲ್ಲ. ನನಗೇನ್ ಬೇಕಾಗಿತ್ತೋ ನನ್ನ ಒಂದು ಕುಂದುಕೊರತೆ ನನ್ನ ವಾರ್ಡ್ಗೆ ಏನ್ ಬೇಕಾಗಿತ್ತೋ ಅದನ್ನ ನಾನು ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರ ಹತ್ರ ಕೇಳುವಾಗ ಅವರು ನನ್ನ ಕುತ್ಕೊಂಡು ಏನೋ ಏನೋ ಒಂದು ಕೆಟ್ಟ ಮಾತು ಹೇಳಿ ಕುತ್ಕ ಅಂತ ಹೇಳ್ತಾರೆ. ನಾನು ಅವಾಗ ಯಾಕೆ ಹಂಗಂತೀಯ ಅಂತ ಹತ್ರ ಹೋದಾಗ ಮೊದ್ಲು ಅವರೇ ನನ್ನ ಕುತ್ತಿಗೆ ಪಟ್ಟ ಹಿಡಿತಾರೆ. ನಾನು ಅವ್ರಿಗೆ ಹೊಡೆದಿಲ್ಲ, ಅವ್ರನ್ನ ದೂಡಿರ್ತೀನಿ. ಬೇಕಾದ್ರೆ ನೀವು ಪರಿಶೀಲನೆ ಮಾಡಿ ನೋಡಿ, ವಿಡಿಯೋಗಳಿದೆ, ನನಗೂ ಕೊಟ್ಟಿದ್ದಾರೆ ಸಿಡಿ, ಏನದು ಅದೇನು ಒಂದು ಕೊಟ್ಟಿದ್ದಾರೆ ಸರ್, ನನಗೂ ಒಂದು ಸಿಡಿ ಕೊಟ್ಟಿದ್ದಾರೆ. ಸೊ ಅದ್ರಲ್ಲಿ
ಆ ಸಿಡಿಯಲ್ಲಿ ನೀವು ಅವಶ್ಯಕ ಶಬ್ದ ಬಳಸಿರೋದು ಏನಿಲ್ಲ ಸರ್?
ನಾನು ಸರ್, ನಾನೇ ಆ ಪಂಚಾಯತಿಗೆ
ಅಲ್ಲಿ ಬಿಜೆಪಿ ಒಗ್ಗಟ್ಟಿರೋದು ನೀನು ಒಬ್ಬನೇ ಕಾಂಗ್ರೆಸ್ MLA ಅಭ್ಯರ್ಥಿ ಆಗಿದ್ದನು, ನೀನು ಕಾಂಗ್ರೆಸ್ ಅಂತ ಅವರನ್ನ ನೀನು ಟೀಮರ್ ಆಗ್ತಾ ಇದ್ದಾರ?
ಖಂಡಿತವಾಗ್ಲೂ ಸರ್, ಇದು ರಾಜಕೀಯವಾಗಿ ಆಗಿರೋದ್ರಿಂದ ನಾನೊಬ್ಬ ಕಾಂಗ್ರೆಸ್ ಬೆಂಬಲಿತ ಅನ್ನೋದು ಅವ್ರ ಮನೆ ತಲೆನಲ್ಲಿ ಗೊತ್ತಾಗಿದೆ. ಮತ್ತೆ ಅವರು ಎಲ್ಲರೂ ಏನದು ಏನದು, ನಾನು ಕಾಂಗ್ರೆಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ವತಂತ್ರವಾಗಿ ಗೆದ್ದು ಬಂದಿರೋ ನಾನು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು. ಅಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರಕ್ಕೆ ನಾನು ಯಾವ ಪಕ್ಷದವರೇ ಆದ್ರೂ ಬಿಡ್ತಾ ಇಲ್ಲ. ಅಲ್ಲಿ ಕಾಂಗ್ರೆಸ್ ಅವ್ರು ಮಾಡಿದ್ರೂ ಬಿಡ್ತಾ ಇಲ್ಲ, ಬಿಜೆಪಿ ಅವ್ರು ಮಾಡಿದ್ರೂ ಬಿಡ್ತಾ ಇಲ್ಲ. ಅಲ್ಲಿ ಎರಡೇ ಪಕ್ಷ ಐತೆ. ಆದ್ರೆ ಇದು ಅಲ್ಲಿ ಒಂದ್ ಟೀಮ್ ಇದೆ. ಈಗ ನಿಮ್ಗೆ ಗೊತ್ತಿರೋದಂಗೆ ಬಿಜೆಪಿ ಚೇರ್ಮನ್ ಅಂದ್ರೆ ಒಂದ್ ಪಂಚಾಯತಿನಲ್ಲಿ ಚೇರ್ಮನ್ ಅಂದ್ರೆ ಬಿಜೆಪಿ. ಆ ತರ ಇದ್ದಾಗ ಇವಾಗ ಅಲ್ಲಿ 3 ಟರ್ಮು ಬಿಜೆಪಿ ಚೇರ್ಮನ್ಗಳೇ ಆಗ್ತಾ ಇದ್ದಾರೆ. ಬಟ್ ನನ್ನ ವಾರ್ಡ್ಗೆ ನಾನು ಇಂಡಿಪೆಂಡೆಂಟ್ ಆಗಿ ಗೆದ್ದಿರೋದ್ರಿಂದ ನನ್ಗೇನು ಸಿಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಅದು ಹೆಣ್ಮಕ್ಳ ಕಡೆಯಿಂದ ನನ್ನನ್ನ ಕೆಟ್ಟದಾಗಿ ಬೈದ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಾರೆ. ಬಿಟ್ರೆ ನಾವು ಯಾವ ಹೆಣ್ಮಕ್ಳು ಕೆಟ್ಟದಾಗಿ ಬೈದಿಲ್ಲ. ನಮ್ಗೆ ನೀವು ನಮ್ ಕ್ಷೇತ್ರದಲ್ಲಿ ಎಲ್ಲ ಕಲ್ಬಾಳ್ ಪಂಚಾಯತಿ ಪೂರ್ತಿ ಊರು ಇಡೀ ಪೂರ್ತಿ 36 ಮೆಂಬರ್ ಇದಲ್ಲ, ವಾರ್ಡ್ಗಳಲ್ಲೇ ಹೋಗಿ ಕೇಳ್ಬಿಡಿ. ಗಲಾಟೆ ಆಗಿರ್ಬೋದು. ಗಲಾಟೆ ಏನಕ್ಕಾಗಿದೆ? ಅಲ್ಲಿ ನಡೀತಕ್ಕಂತ ಅನ್ಯಾಯಕ್ಕಾಗಿ ಗಲಾಟೆ ಆಗಿದೆ ಬಿಟ್ರೆ ಬೇರೆ ಯಾವ ವಿಚಾರಕ್ಕೂ ಆಗಿಲ್ಲ. ಎಲ್ರಿಗೂ ಜೈ ಭೀಮ್.
ಜೈ ಭೀಮ್.
ಈ ದಿನ ವಿಚಾರ ಏನಂತಂದ್ರೆ, ಕಲ್ಬಾಳ್ ಗ್ರಾಮ ಪಂಚಾಯತಿ ಸದಸ್ಯನಾದ ಮಂಜುನಾಥ್ ಆರ್ ನನ್ನ ಒಂದು ಮನವಿಯನ್ನ ನಾನು ಡಾಕ್ಟರ್ BR Ambedkar ಯುವಕರ ಸಂಘ ರಾಜ್ಯ ಸಮಿತಿ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರಿಗೆ ಮತ್ತೆ ರಾಜ್ಯ ಮಹಿಳಾ ಘಟಕರಿಗೆ ಕೊಟ್ಟಿದ್ದೀನಿ. ಏನಂತಂದ್ರೆ, ನನಗೆ ಪಂಚಾಯತಿನಲ್ಲಿ ಸಾಮಾನ್ಯ ಸಭೆಯಲ್ಲಿ ಬಹಿಷ್ಕಾರ ಅನ್ನೋ ವರ್ಡ್ ಅನ್ನ ಉಪಯೋಗಿಸಿರ್ತಾರೆ. ಅದನ್ನ ಸರ್, ಕಲ್ಬಾಳ ಗ್ರಾಮ ಪಂಚಾಯತಿ ಆನೇಕಲ್ ತಾಲೂಕಿಗೆ ಬರುತ್ತೆ.
ಯಾವ ಪಂಚಾಯತಿ ಇಲ್ಲ ಸರ್?
ಸೊ ಅದರಲ್ಲಿ ಈ ಮೀಟಿಂಗ್ ಪ್ರೊಸೀಡಿಂಗ್ಸ್ ನಡಿಬೇಕಾದಾಗ ಸ್ವಲ್ಪ ಗೊಂದಲಗಳಾಗ್ತವೆ. ಆ ಗೊಂದಲಗಳಾದಾಗ ಒಂದಷ್ಟು ಜನ ಸೇರಿ ಏನೋ PDO ಕಡೆಯಿಂದ ಕೆಲವು ಸದಸ್ಯರುಗಳೆಲ್ಲನೂ ಸೇರಿ ಒತ್ತಡ ಮಾಡಿ ಅವ್ರಿಗೆ ನನ್ನನ್ನ ಸಭೆಯಿಂದ ಎಲ್ಲ ಸಭೆ ಮತ್ತು ಸಮಿತಿಗಳಿಂದ ಶಾಶ್ವತವಾಗಿ ಬಹಿಷ್ಕಾರ ಮಾಡಬೇಕು ಅಂತ ಒಂದು ಶಬ್ದನ ಉಪಯೋಗಿಸಿರ್ತಾರೆ. ಅದನ್ನ ನಾನು ಮೊನ್ನೆ DCRE ಏನು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಕಂಪ್ಲೇಂಟ್ ಮಾಡಿರ್ತೀನಿ, ಮತ್ತೆ ಜಿಗಣಿ ಸ್ಟೇಷನ್ಗೂ ಕಂಪ್ಲೇಂಟ್ ಮಾಡಿರ್ತೀನಿ. ಆಗಿದ್ದಂತ ವಿಕಾಸ್ ಅವರು ಏನು ಕ್ರಮ ತಗೊಂಡಿರಲ್ಲ. ಆಮೇಲೆ SP ಆಫೀಸ್ಗೂ ಕೊಟ್ಟಿರ್ತೀನಿ. ಆಮೇಲೆ ಇದಕ್ಕೆ DCR ಇದ್ದವರು ಎನ್ಕ್ವೈರಿ ಮಾಡಿ ಒಂದ್ 4-5 ಸರಿ ಕರೆದಿದ್ದಾರೆ. ಎಲ್ರೂನು ತಪ್ಪಾಗಿದೆ ಅಂತ ಒಂದು ರಿಕ್ವೆಸ್ಟ್ ಮಾಡಿದ್ದಾರೆ. ನನ್ಗೆ ಅದಲ್ಲ, ಬಹಿಷ್ಕಾರ ಅನ್ನೋ ಶಬ್ದನ 2024-25ನೇ ಸಾಲಿನಲ್ಲಿ ಇಂಥ ಏನು ಸಮಾಜ ಇಷ್ಟೊಂದು ಸ್ಪೀಡ್ ಆಗಿ ಮುಂದುವರೆದಿರುವಾಗೂನು ಆ ತರ ಶಬ್ದಗಳನ್ನ ಪಂಚಾಯತಿ ರೆಗ್ಯುಲೇಷನ್ ಬುಕ್ಗಳನ್ನ ಉಪಯೋಗಿಸೋದು ನನಗೆ ಯಾಕೋ ಬಹಳ ನೋವುಂಟು ಮಾಡ್ತು. ಅದಕ್ಕಾಗಿ ನಾನು ನಮ್ಮ ಈಗಿನ ಆನೇಕಲ್ ನಮ್ಮ ಡಾಕ್ಟರ್ BR Ambedkar ಯುವಕರ ಸಂಘದ ನಮ್ಮ ಅಧ್ಯಕ್ಷರಾದಂಥ ಕೃಷ್ಣಪ್ಪ ಅವರು, ಡಾಕ್ಟರ್ ಮರ್ಸೂರ್ ಕೃಷ್ಣಪ್ಪ ಅವ್ರನ್ನ ಭೇಟಿ ಮಾಡಿ ನಾವು ಒಂದು ನಮ್ಮ ನೋವನ್ನು ಅವ್ರಿಗೆ ತೋಡ್ಕೊಂಡಾಗ ಅವರು ಬನ್ನಿ ನಿಮ್ ಜೊತೆ ನಾವಿದ್ದೀವಿ, ಈ ಕಾಲದಲ್ಲೂ ಬಹಿಷ್ಕಾರ ಅನ್ನೋ ವರ್ಡನ್ನು ಉಪಯೋಗಿಸ್ಬಾರ್ದು, ಬೇಕಾದ್ರೆ ಅವರು ನಿಮ್ಮ ನಡವಳಿಕೆ ಸರಿಲ್ಲ ಅಂದಾಗ ನಿಮ್ಮ ವಿರುದ್ಧವಾಗಿ ಒಂದು ಆಫೀಸ್ಗೆ ತಾಲೂಕ್ ಪಂಚಾಯತಿಗೋ ಜಿಲ್ಲಾ ಪಂಚಾಯತಿಗೋ ಒಂದು ಲೆಟರ್ ಬರಿಬೋದಾಗಿತ್ತು. ಬಹಿಷ್ಕಾರ ಅನ್ನೋ ಶಬ್ದನ ಉಪಯೋಗಿಸಿರೋದು ಬಹಳ ತಪ್ಪಾಗಿದೆ.
ಅದರ ಬಗ್ಗೆ ನಿಮ್ಗೆ ನಾವಿದ್ದೀವಿ, ನಿಮ್ ಜೊತೆ ನ್ಯಾಯ ದೊರಕಿಸ್ತೀವಿ. ಮತ್ತೆ ಇದು ಈ ರಾಜ್ಯದಲ್ಲಿ ಎಲ್ಲೂ ರಿಪೀಟ್ ಆಗದಿದ್ದಂಗೆ ನಾವು ನೋಡ್ಕೊಂತೀವಿ. ನೀವು ನಾನು ಅದರಲ್ಲೂ ನಾನು ಮೀಸಲು ಕ್ಷೇತ್ರದಿಂದ ಗೆದ್ದು ಬಂತಿರೋದ್ರಿಂದ ನನಗೆ ಬಹಿಷ್ಕಾರ ಅಂತ ಹೇಳ್ತಾರೆ. ಮತ್ತೆ ನನ್ನ ಏನು ನಾನು ಎಲ್ಲಿ ವಾರ್ಡಲ್ಲಿ ಗೆದ್ದಿದ್ದೀನೋ ಅಲ್ಲಿಗೆ ನನಗೆ ನನ್ನ ಏನು ಕಾಲೋನಿಗಳಿದೆ ಅವುಗಳಿಗೆ ಅನುದಾನನೇ ಕೊಟ್ಟಿಲ್ಲ. ಈಗೇನು 25% ಮೀಸಲಾತಿ ಕೊಡಬೇಕು ಅಂತ ಹೇಳ್ತಿದ್ದಾರೆ, ಅದಕ್ಕೆ ಯಾವುದಕ್ಕೂ ಅನುದಾನ ಕೊಟ್ಟಿಲ್ಲ. ಬೇಕಾದ್ರೆ ಈಗಲೂ ರೆಗ್ಯುಲೇಷನ್ ಕಾಪಿ ಇದೆ, ಅದನ್ನು ಕೊಡ್ತೀನಿ. ಅದ್ರಲ್ಲಿ ನೋಡಿ ಯಾವುದೇ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮನೆಗಳಿಲ್ದಿರೋ ಕಡೆ ಎಲ್ಲ ಗ್ರಾಂಟ್ ಕೊಟ್ಟಿದ್ದಾರೆ, ನಮಗೆ ತಲುಪಲಿಲ್ಲ. ಅದೊಂದು ನನಗೆ ಬಹಳ ಬೇಜಾರಾಗಿದೆ. ಮತ್ತೆ ಆ ಬಹಿಷ್ಕಾರ ಅನ್ನೋ ವರ್ಡ್ನ ರೆಗ್ಯುಲೇಷನ್ ಬುಕ್ಕಲ್ಲಿ ಹಾಕಿದ್ದಾರೆ. ಕೂಡಲೇ ಆ ರೆಗ್ಯುಲೇಷನ್ ಮಾಡಿರೋಂಥ ಅಧಿಕಾರಿನ ಮತ್ತೆ ಅದರ ರೆಗ್ಯುಲೇಷನ್ ಮಾಡೋಕ್ಕೆ ಸಪೋರ್ಟ್ ಮಾಡಿದಂಥ ಸಂಬಂಧಪಟ್ಟ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಮತ್ತೆ ಅದಕ್ಕೆ ಆ ರೆಗ್ಯುಲೇಷನ್ಗೆ ಯಾರ್ಯಾರು ಸಹಿ ಮಾಡಿದ್ದಾರೆ ಅವ್ರನ್ನ ವಜಾಗೊಳಿಸ್ಬೇಕು. ಮತ್ತೆ ಇವರು PDO ಮೇಲೆ ಶಿಸ್ತು ಕ್ರಮ, ಕಾನೂನು ರೀತಿಯ ಶಿಸ್ತು ಕ್ರಮ ಜರುಗಿಸ್ಕೊಬೇಕಂತ ಹೇಳಿ ನಾನು ಈ ಮೂಲಕ ತನ್ನ
ಅಲ್ಲ ಸರ್, ವಿಡಿಯೋ ಕಾಪಿಯಲ್ಲಿ ಮಹಿಳೆಯರ ಮೇಲೆ ಏನು ಏನು ಅವಾಚ್ಯ ಶಬ್ದ ನಿಲ್ಸಿದ್ರ ಪ್ಲಸ್ ಇನ್ನೂ ಏನು ಸಾಕಷ್ಟು ನಿಮ್ಮ ಮೇಲೆ ಕೂಡ FIR ಆಗಿದೆ ಈ ಸಂಬಂಧಪಟ್ಟಾಗೆ.
ನಿಮ್ಮ ಮೇಲೆ FIR ಆಗಿದೆ ಅಂತ.
ಈಗ ಇದೇನಾಗಿದೆ, ಮಹಿಳೆಯರಿಗೆ ನನಗೆ ನನ್ನ ಸದಸ್ಯನಾಗಿದ್ದು ಕೆಲವು ನನಗೆ ಸದಸ್ಯರು, ಮಹಿಳಾ ಸದಸ್ಯರು ಸರಿಯಾದ ಹೆಸರೇ ಗೊತ್ತಿಲ್ಲ. ನಾನು ಅವ್ರನ್ನೇನಾದ್ರೂ ನೀವು ಬೇಕಾದ್ರೆ ಇಂಡಿವಿಜುವಲ್ ಆಗಿ ಅವ್ರನ್ನ ಕೇಳ್ಕೊಳ್ಳಿ ಹೋಗಿ.
ಆಯ್ತು
ನಾನು ಅವ್ರನ್ನ ಯಾರನ್ನೂ ಅಕ್ಕ ಅನ್ನೋ ಒಂದು ವರ್ಡ್ ಬಿಟ್ರೆ ಬೇರೆ ಅವ್ರ ಹೆಸರುಗಳೇ ಕರೆಯೋದಿಲ್ಲ ನಾನು. ನನ್ಗೆ ಯಾರು ಸರಿಯಾಗಿ ಗೊತ್ತಿಲ್ಲ, ನಾನು ಹೊಸದಾಗಿ ಹೋಗಿದ್ದೀನಿ, ಅವರು ಎಲ್ಲ ಹೊಸದಾಗಿ ಬಂದಿದ್ದಾರೆ. ಆಮೇಲೆ ಈ ಗಲಾಟೆ 23/2/2024 ಆದಾಗ ಅದು 1-1.5 ತಿಂಗಳ ಸುಮ್ಮನೆ ಇರ್ತಾರೆ. ನಾನು ಆಮೇಲೆ ಹೋಗಿ ಯಾರೋ ಒತ್ತಡ ರಾಜಕಾರಣಿಗಳನ್ನ ಹಿಡಿದು ಸ್ಟೇಷನ್ಗೆ ಫೋನ್ ಮಾಡಿ ಸ್ಟೇಷನ್ ಕಡೆಯಿಂದ ಒಂದು FIR ಮಾಡಿದ್ದಾರೆ. ಸೊ ನಾನು ಅದನ್ನ ನಾನು ಕೋರ್ಟಲ್ಲಿ ಹೋಗಿ
PDO ಅಂತಿರಲ್ಲ, ಅವ್ರ ಹೆಸರೇನು?
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀನಾರಾಯಣ್
ನೇರವಾಗಿ ಹೇಳಿ ನೀವು. ಯಾಕಂದ್ರೆ ಆ ಮಾಜಿನ ಹಾಲಿನ ಯಾರು?
ಇಲ್ಲ ಇಲ್ಲ ಇಲ್ಲ, ಈಗಲೇ ಇದ್ದಾರೆ, ಪ್ರೆಸೆಂಟ್ ಇದ್ದಾರೆ ಅವರು.
ಅವ್ರ ಹೇಳಿ, ಅವ್ರ ಹೆಸರು.
ಓಕೆ ಸರ್, ಅದೇ ಹೇಳಿ ಸರ್, FIR ಬಗ್ಗೆ ಹೇಳಿ ಸರ್.
ಲಕ್ಷ್ಮೀನಾರಾಯಣ್ ಆ FIR ಮಾಡಿದ್ದಾರೆ. ಅದರಲ್ಲಿ ಹಿಂಗೆ ಪಂಚಾಯತಿನಲ್ಲಿ ನಮ್ಮನ್ನ ಎದುರಿಸಿದ್ರು, ನಮ್ಮನ್ನ ಪಂಚಾಯತಿನಲ್ಲಿ ನಮ್ಮ ಕೆಲ್ಸಗಳಿಗೆಲ್ಲ ಅಡ್ಡಿ ಬರ್ತಾರೆ, ಎದುರಿಸಿದ್ರು ಅಂತ ವಿಚಾರ ಇಷ್ಟೇ. ಅಲ್ಲಿ ನಡೆಯಂತ ಭ್ರಷ್ಟಾಚಾರದ ಬಗ್ಗೆ ನಾನು ಏನದು ಹಣಕಾಸು ಸಮಿತಿ ಸದಸ್ಯನಾಗಿರೋದ್ರಿಂದ ನನ್ನ ಹತ್ರ ಫಸ್ಟ್ ಬಿಲ್ಗಳು ಬರ್ತವೆ ನಮ್ಗೆ. ಆ ಸದಸ್ಯದಲ್ಲಿ ನಾನು ಎಲ್ಲ ಚೆಕ್ ಮಾಡ್ತೀನಿ, ಪರಿಶೀಲನೆ ಮಾಡ್ತೀನಿ. ನನಗೆ ಡೌಟ್ ಬಂದಾಗ ನಾನು ಅವುಗಳನ್ನ ಪ್ರಶ್ನೆ ಮಾಡಿದಾಗ ಅಲ್ಲಿ ಬಿಲ್ ಪಾಸ್ ಆಗಕ್ ನಾನು ಕೊಡೋದಿಲ್ಲ ಅವಾಗ. ಯಾಕಂದ್ರೆ ಒಂದು 4ರಿಂದ 5 ಚೇಂಬರ್ ಕ್ಲೀನ್ ಮಾಡೋದಕ್ಕೆ ಜೆಟ್ ಮೋಟರ್ಗಳು ಬರ್ತವೆ, ಆ ಲಾರಿಗಳು, ಅವುಗಳಿಗೆ ಕ್ಲೀನ್ ಮಾಡಕ್ಕೆ 2 ಲಕ್ಷ ರೂಪಾಯಿ ತಗೊಂತಾರೆ ಬಿಲ್ಗಳು. ಏನೋ 5 ಚೇಂಬರ್ಗಳಿಗೆ ಜೆಟ್ಟಲ್ಲಿ ಇಟ್ಟು ಕ್ಲೀನ್ ಮಾಡಕ್ಕೆ. ಮತ್ತೆ ಕಾಲುವೆಗಳಿಗೆ ಪದೇ ಪದೇ ವರ್ಷದಲ್ಲಿ 6 ಸರಿ ಬರ್ತೈತೆ ಬಿಲ್ಗಳು, ಏನೋ ಕ್ಲೀನ್ ಮಾಡಿದೀವಿ ಅಂತ 2-2 ಲಕ್ಷ ಬರ್ತೈತೆ. ಪ್ರತಿ ತಿಂಗಳು ಒಂದೊಂದು ಮೆಂಬರ್ ಇಲ್ಲ ಅಂದ್ರೆ ಕೂಡ 20,000 ಫ್ರೀ ತಗೊಂಬೋದು, ಅಂದ್ರೆ 20,000 ವಿತೌಟ್ ಬಿಲ್ಲು ದುಡ್ಡು ತಗೊಂಬೋದು. ಪ್ರತಿ ತಿಂಗಳು 20-20 ಸಾವಿರದ ಬಿಲ್ ತರ್ತಾರೆ. ಆಮೇಲೆ ಎಲೆಕ್ಟ್ರಿಕಲ್ಲು ಅಷ್ಟೇನೆ, ಅವರು ಟೆಂಡರ್ ಕೊಟ್ಟು ಕರೆಯೋದಿಲ್ಲ, ಹೋಗಿ ಯಾವ್ದೋ ಒಂದು ಅಂಗಡಿನಲ್ಲಿ ಒಟ್ಟು ರಾಶಿ ತಗೊಂಬರ್ಬೇಕು, ತಗೊಂಬರ್ತಾರೆ. ಆಮೇಲೆ ಯಾರೇ ಹೋಗಿ ಕೇಳಿದ್ರೇನು ಪಂಚಾಯತಿ ಸದಸ್ಯರಲ್ದಿರ ಅವರು ಯಾರೋ ಹೆಣ್ಮಕ್ಳು ಬಂದಿರ್ತಾರಲ್ಲ, ಅವರು ಗಂಡಂದ್ರು ಕೇಳಿದ್ರೆ ಕೂಡ ಏನ್ ಬೇಕಾದ್ರೂ ಮೆಟೀರಿಯಲ್ ಕೊಟ್ಟು ಕಳ್ಸ್ಬಿಡ್ತಾ ಇದ್ದಾರೆ. ಆಮೇಲೆ ಪದೇ ಇದು ಏನದು ಬೋರ್ವೆಲ್ ಸಬ್ಮರ್ಸಿಬಲ್ ಪಂಪ್ಗಳು ಅಷ್ಟೇನೆ, ಅದನ್ನು ತಗಂತಾರೆ ಅವರು. ಅದನ್ನು ತಗೊಂಡು ಅದು ಎಲ್ಲೆಲ್ಲಿ ಹಾಕ್ತಾರೆ, ಏನ್ ಬಂದಿದೆ ಇದುವರೆಗೂ ಲೆಕ್ಕ ಇಲ್ಲ. ಸೊ ಹೀಗಾಗಿ ಇಂಥ ಹೌದೌದು, ಇದನ್ನ ನೇರವಾಗಿ ಹೇಳ್ತಾ ಇದ್ದೀನಿ.
ಅಂದ್ರೆ ನೀವು ಅಕ್ರಮಗಳು ಹೇಳಿದ್ದೀರ ಅಂತ ಹೇಳ್ಬಿಟ್ಟು ನಿಮ್ಮ ಮೇಲೆ ಉದ್ದೇಶಪೂರ್ವಕ ಇದು ಮಾಡಿದಾರಂತನಾ?
ನಾನು ಅಕ್ರಮಗಳನ್ನ ಹಿಡಿತೀನಿ, ಮತ್ತೆ ಭ್ರಷ್ಟಾಚಾರದ ವಿರುದ್ಧ ಅಲ್ಲಿ ಹೋರಾಡ್ತೀನಿ. ಅಲ್ಲಿ ಪಂಚಾಯತಿ ಸಾರ್ವಜನಿಕರ ತೆರಿಗೆ ಕಟ್ಟುವಂತ ಹಣನ ದುರುಪಯೋಗ ಪಡಿಸ್ಕೊಳಕ್ ಬಿಡೋದಿಲ್ಲ. ಆ ಕಾರಣದಿಂದ ಅವರು ನಾನು ಅಲ್ಲಿದ್ರೆ ತೊಂದರೆ ಆಗ್ತೈತೆ ಅಂತ. ಈಗ ನಾನು ಅಲ್ಲಿ ಸರಿಯಾಗಿ ನನ್ಗೆ ಆ ತರ ಬೇಸರ ಮಾಡಿದಾಗ, ಬಹಿಷ್ಕಾರ ಅಂದಾಗ ನಾನು ಅಲ್ಲಿ ಹೋಗ್ತಾ ಇಲ್ಲ. ಸೊ ಈಗ ಸಾಕಷ್ಟು ಯಾರಾದ್ರೂ ಅಧಿಕಾರಿಗಳಾಗ್ಲಿ, ಇಲ್ಲ ಅದಕ್ಕೊಂದು ಕಮಿಟಿ ಸರ್ಕಾರ ನೇಮಿಸಿದ್ರೆ ಕೂಡ ಆ ಪಂಚಾಯತಿನಲ್ಲಿ ಇಲ್ಲ ಅಂದ್ರೆ ಕೂಡ ಒಂದು 10ರಿಂದ 15 ಕೋಟಿ ರೂಪಾಯಿ ಏನೋ ಭ್ರಷ್ಟಾಚಾರ ಆಗಿರೋದು ನಿಮ್ಗೆ ಖಂಡಿತವಾಗ್ಲೂ ಸಿಗ್ತೈತೆ ಸರ್.
ಸರ್, ಈಗ 2024 ಫೆಬ್ರವರಿಯಲ್ಲಿ ನಡೆದಿರುವಂತ ರೆಸಲ್ಯೂಷನ್ ಕಾಪಿ ಅದು.
ಹೌದೌದು.
ಆಗ ಮಾಧ್ಯಮಗಳವರು ಕೂಡ ಈ ವರದಿಯನ್ನ ಮಾಡಿದ್ದಾರೆ.
ಹೌದು.
ಈಗ 2025 ಒಂದು ವರ್ಷದ ನಂತರ ಈಗ ಇಶ್ಯೂ ಏನು ಅಪ್ಡೇಟ್?
ಹಾ.